ಸ್ಯಾಂಡಲ್ವುಡ್ನಲ್ಲಿ ಈಗ ಮತ್ತೊಂದು ಡಿವೋರ್ಸ್ನ ಸುದ್ದಿ ಹರಿದಾಡ್ತಾ ಇದೆ. ಅದು ಸ್ಯಾಂಡಲ್ವುಡ್ನ ದೊಡ್ಡ ಮನೆ ಕುಟುಂಬದಲ್ಲಿ ಎದ್ದಿರುವಂತಹ ಕಂಪನ. ನಟ ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿ ಇಬ್ಬರು ಕೂಡ ವಿಚ್ಛೇದನಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಈಗ ಕಾಡ್ಗಿಚ್ಚಿನಂತೆ ಹಬ್ತಾ ಇದೆ. ಪರಸ್ಪರ ಒಪ್ಪಿಗೆ ಮೇರೆಗೇನೆ ಡಿವೋರ್ಸ್ಗೆ ಕೋರ್ಟ್ನಲ್ಲಿ ಇವರು ಅರ್ಜಿ ಸಲ್ಲಿಸಿದ್ದಾರಾ? ಈಗ ಸದ್ಯಕ್ಕೆ ವಿದೇಶದಲ್ಲಿರುವಂತಹ ಯುವರಾಜ್ ಕುಮಾರ್ ಅವರ ಪತ್ನಿ ಶ್ರೀದೇವಿ ಅವರ ಜೊತೆಗೆ ಯುವ ಮಾತುಕತೆ ಮಾಡಿದಾರಂತೆ. ವಿಚ್ಛೇದನಕ್ಕೆ ಇಬ್ಬರೂ ಕೂಡ ನಿರ್ಧಾರ ಮಾಡಿರೋ ಬಗ್ಗೆ ಈಗ ಟಿವಿ ನೈನ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಚಂದನ್ ನಿವೇದಿತ ವಿಚ್ಛೇದನ ದಿನವೇ ಕೋರ್ಟ್ ಮೊರೆ ಹೋಗಿರೋದು ನಿಜಕ್ಕೂ ಕೂಡ ಒಂದು ಕೋಇನ್ಸಿಡೆನ್ಸ್, ಕಾಕತಾಳೀಯ ಎಂಬಂತೆ ಅದೇ ದಿನ, ಒಂದೇ ದಿನ ಚಂದನ್ ನಿವೇದಿತ ಯಾವಾಗ ಅರ್ಜಿಯನ್ನು ಸಲ್ಲಿಸಿದರೋ ಅದೇ ದಿನ ಯುವರಾಜ್ ಕುಮಾರ್ ಕೂಡ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಶಾಂತಿನಗರದ ಫ್ಯಾಮಿಲಿ ಕೋರ್ಟ್ ಮೊರೆ ಹೋಗಿದ್ದಾರೆ ಈಗ ಯುವ ಯುವ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಪರಿಚಿತರಾಗಿರುವಂತಹ ಯುವರಾಜ್ ಕುಮಾರ್ ದೊಡ್ಡಮನೆಯ ಕುಡಿ. ನಾಲ್ಕು ವರ್ಷಗಳ ಹಿಂದೆ ಅಷ್ಟೇ ಮದುವೆ ಆಗಿದ್ದಂಥವ್ರು ಇವರಿಬ್ರು ಕೂಡ. ಆದರೆ ಕಾರಣ ಏನು ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢ. ಶ್ರೀದೇವಿ ಭೈರಪ್ಪ ಮತ್ತು ಯುವರಾಜ್ ಕುಮಾರ್ ನಡುವೆ ಏನಾಗಿದೆ, ಯಾಕೆ ವಿಚ್ಛೇದನಕ್ಕೆ ಮೊರೆ ಹೋಗ್ತಾ ಇದ್ದಾರೆ? ಇಬ್ಬರು ವಿಚ್ಛೇದನಕ್ಕೆ ನಿರ್ಧರಿಸಿದ ಬಗ್ಗೆ ಫ್ಯಾಮಿಲಿಯವರಿಗೆ ಮಾಹಿತಿ ಇಲ್ವಂತೆ. ಶಿವಮೊಗ್ಗದಲ್ಲಿ ನಟ ಶಿವರಾಜ್ ಕುಮಾರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಅಂದ್ರೆ ಪ್ರತಿಕ್ರಿಯೆ ನೀಡಿದ್ದಾರೆ. ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲದೆ ಯಾಕೆ ಮಾತಾಡೋಕೆ ಹೋಗೋಣ, ನಾನು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ, ಅದು ಅವರವರ ವೈಯಕ್ತಿಕ ವಿಚಾರ, ಮಾತಾಡೋದು ಕೂಡ ಸರಿ ಹೋಗೋದಿಲ್ಲ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೋ ಅಂತ ಹೇಳಿ ಮಾತಾಡಿದ್ದಾರೆ. ಶಿವಮೊಗ್ಗದಲ್ಲಿ ನಟ ನಟ ಶಿವರಾಜ್ ಕುಮಾರ್ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ.
ನನಗೂ ಗೊತ್ತಿಲ್ಲಮ್ಮ, ನನಗೂ ನೀವು ನಾನು ಇವಾಗ ಆ್ಯಕ್ಚುಲಿ ಇದ್ರಲ್ಲಿ ನೋಡಿದೆ ಏನದು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಪ್ರಾಮಿಸ್, ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what has happened. ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ ನಾನು.
ಅಲ್ಲ, ಯಾಕಂದ್ರೆ ದೊಡ್ಡ ಮನೆಯಲ್ಲಿ ಈ ತರದ ಒಂದು ಘಟನೆ ನಡೆದು ಬೇಸರ ಎಲ್ರಿಗೂ ಬೇಸರ ಅಲ್ಲ.
ಇಲ್ಲ, ಬೇಸರ ಇದೆ, ಬಟ್ ನಮಗೆ ನಮ್ಗೆ ಅದು ಗೊತ್ತಿದ್ರು ಓಕೆ, ಏನೋ ಹೇಳ್ಬೋದು.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಏನು ಮಾತಾಡ್ಕೂಡ್ದು.
ಗೊತ್ತಿಲ್ಲದೆ ಹಾಂ ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ, ಅವ್ರವ್ರ ಲೈಫ್ ಅಲ್ಲ. ಅದಕ್ಕೆ ಅದಕ್ಕೆ
ಅಲ್ಲ, ನೀವು ಒಬ್ರು ಕುಟುಂಬದ ಸದಸ್ಯರ ಹಿರಿಯ ಹಿರಿಯರಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ
ಹಿರಿಯರಾಗಿ ನಂಗೆ ಏನೋ ನಂಗೆ ಗೊತ್ತಿದ್ರೆ ಓಕೆ, ಇವಾಗ ಹೋದ್ಮೇಲೆ ಗೊತ್ತಾದ್ಮೇಲೆ ಏನಾಗುತ್ತೆ ನೋಡಿ. ಅದು ನನಗೂ ಗೊತ್ತಿಲ್ಲಮ್ಮ, ನನಗೂ ನೀವು ನಾನು ಇವಾಗ ಆ್ಯಕ್ಚುಲಿ ಇದ್ರಲ್ಲಿ ನೋಡಿದೆ ಏನದು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಪ್ರಾಮಿಸ್, ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what has happened. ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ ನಾನು.
ಅಲ್ಲ, ಯಾಕಂದ್ರೆ ದೊಡ್ಡ ಮನೆಯಲ್ಲಿ ಈ ತರದ ಒಂದು ಘಟನೆ ನಡೆದು ಬೇಸರ ಎಲ್ರಿಗೂ ಬೇಸರ ಅಲ್ಲ.
ಇಲ್ಲ, ಬೇಸರ ಇದೆ, ಬಟ್ ನಮಗೆ ನಮ್ಗೆ ಅದು ಗೊತ್ತಿದ್ರು ಓಕೆ, ಏನೋ ಹೇಳ್ಬೋದು.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಏನು ಮಾತಾಡ್ಕೂಡ್ದು.
ಗೊತ್ತಿಲ್ಲದೆ ಹಾಂ ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ, ಅವ್ರವ್ರ ಲೈಫ್ ಅಲ್ಲ. ಅದಕ್ಕೆ ಅದಕ್ಕೆ
ಅಲ್ಲ, ನೀವು ಒಬ್ರು ಕುಟುಂಬದ ಸದಸ್ಯರ ಹಿರಿಯ ಹಿರಿಯರಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ.
ಹಿರಿಯರಾಗಿ ನಂಗೆ ಏನೋ ನಂಗೆ ಗೊತ್ತಿದ್ರೆ ಓಕೆ, ಇವಾಗ ಹೋದ್ಮೇಲೆ ಗೊತ್ತಾದ್ಮೇಲೆ ಏನಾಗುತ್ತೆ ನೋಡಿ.
ನನ್ನ ರಿಕ್ವೆಸ್ಟು, ಇದು ನಮ್ಮ ಮನೆ ವಿಷಯ. So we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ.
ಅದ್ರ ಬಗ್ಗೆ ಡಿಸ್ಕಷನ್ ಮಾಡಕೂಡ್ದು ಅಂತ ನಂಗೆ ಅನಿಸುತ್ತೆ. ನಮ್ಮ ನಾವಿಬ್ಬರು ಅದ್ರ ಬಗ್ಗೆ ಮಾತಾಡಲ್ಲ. ಅಲ್ಲೇನಾಗಿದೆ ಅಂತಲೂ ಗೊತ್ತಿಲ್ಲ. ಫಸ್ಟಿಗೆ ನನಗೆ ಗೊತ್ತಿಲ್ಲ, ಇಲ್ಲ ನಂಗೆ ಗೊತ್ತಿಲ್ಲ.
ಅಲ್ಲ, ದೂರು ದಾಖಲಾಗಿದೆ.
ನನ್ನ ರಿಕ್ವೆಸ್ಟು, ಇದು ನಮ್ಮ ಮನೆ ವಿಷಯ, so we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಡಿಸ್ಕಷನ್.